ಸ್ವಯಂಭುವ ಮನುವಿನ ಹೆಣ್ಣು ಮಕ್ಕಳ ಚರಿತ್ರೆಯನ್ನು ಹೇಳಿ ಮುಂದೆ ಗಂಡು ಮಕ್ಕಳ ಚರಿತ್ರೆಯನ್ನು ಹೇಳಲಿಕ್ಕೆ ಪ್ರಾರಂಭಿಸಿದ್ದಾರೆ. ಸ್ವಯಂಭುವ ಮನುವಿಗೆ ಇಬ್ಬರು ಗಂಡು ಮಕ್ಕಳು, ಪ್ರಿಯವ್ರತ ಮತ್ತು ಉತ್ತಾನಪಾದ. ಉತ್ತಾನಪಾದನ ಮಗನೇ ಧ್ರುವಕುಮಾರ. ಧ್ರುವನ ಕಥೆ ಬಹಳ ಪ್ರಸಿದ್ಧವಾದ್ದು. ಒಮ್ಮೆ ಧ್ರುವ ತನ್ನ ತಂದೆಯ ತೊಡೆ ಮೇಲೆ ಕೂಡಬೇಕು ಅಂತ ಹೊರಟಿದ್ದಾನೆ. ಉತ್ತಾನಪಾದ ಸುರುಚಿಯ ಮಗ ಉತ್ತಮನನ್ನು ತೊಡೆ ಮೇಲೆ ಕೂಡಿಸ್ಕೊಂಡಿದ್ದ. ಅದನ್ನು ನೋಡಿ ಸುನೀತಿಯ ಮಗನಾದಂಥ ಧ್ರುವನಿಗೂ ಆಸೆ ಆಯಿತು, ನಾನು ಅಪ್ಪನ ತೊಡೆ ಮೇಲೆ ಕೂಡಬೇಕು ಅಂತ. ಉತ್ತಾನಪಾದನಿಗೆ ಇಬ್ಬರು ಪತ್ನಿಯರು, ಸುನೀತಿ, ಸುರುಚಿ. ಸುನೀತಿಯ ಮಗ ಧ್ರುವ, ಸುರುಚಿಯ ಮಗ ಉತ್ತಮ. ಆ ಉತ್ತಮ ಒಂದು ತೊಡೆ ಮೇಲೆ ಕೂತಿದ್ದಾನೆ, ನಾನು ಕೂಡಬೇಕು ಅಂತ ಧ್ರುವ ಹೊರಟಾಗ ಆ ಧ್ರುವನ ಮಲತಾಯಿ ಚಿಕ್ಕಮ್ಮ ಸುರುಚಿ ತಡೆದು, ನನ್ನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ನೀನು, ಆದ್ದರಿಂದ ಅಪ್ಪನ ತೊಡೆ ಮೇಲೆ ಕೂಡುವ ಯೋಗ ನಿನಗಿಲ್ಲ, ನೀನು ಇನ್ನೊಂದು ಜನ್ಮದಲ್ಲಿ ನನ್ನ ಹೊಟ್ಟೆಯಲ್ಲಿ ಹುಟ್ಟು, ಆವಾಗ ನೀನು ನಿಮ್ಮಪ್ಪನ ತೊಡೆ ಮೇಲೆ ಕೂಡಬಹುದು ಅಂತ ಕಠೋರವಾದ ನುಡಿಯನ್ನು ಹೇಳ್ತಾಳೆ. ಧ್ರುವನನ್ನು ಅಪ್ಪನ ತೊಡೆ ಮೇಲೆ ಕೂಡಲಿಕ್ಕೂ ಬಿಡಲಿಲ್ಲ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ನೀನು, ನನ್ನ ಹೊಟ್ಟೆಯಲ್ಲಿ ಹುಟ್ಟು ಅಂತ ಒಂದು ಬಿರುನುಡಿಯನ್ನು ಕೂಡ ಹೇಳಿದ್ಲು. ಇದರಿಂದ ಧ್ರುವನಿಗೆ ಬಹಳ ಮನಸ್ತಾಪ ಆಯಿತು. ಧ್ರುವ ತಾಯಿ ಹತ್ತಿರ ಬಂದು ಅಳ್ತಾ ಇದ್ದಾನೆ. ಆಗ ಸುನೀತಿ ಎಲ್ಲ ವೃತ್ತಾಂತ ತಿಳ್ಕೊಂಡು ಧ್ರುವನಿಗೆ ಒಳ್ಳೆಯ ಹಿತನುಡಿಯನ್ನು ಹೇಳ್ತಾಳೆ. ಇದೇ ಭಾಗವತ ಕೊಡುವ ಸಂದೇಶ. ತಾಯಿಯಂದರು ಮಕ್ಕಳಿಗೆ ಏನು ಹೇಳಬೇಕು? ಸುನೀತಿ ಧ್ರುವನಿಗೆ ಏನು ಹೇಳಿದ್ದು? ಆರಾಧಯಾಧೋಕ್ಷಜ ಪಾದ ಪದ್ಮಂ ಯದೀಚ್ಛಸೇಧ್ಯಾಸನಮುತ್ತಮೋ ಯಥಾ. ಮಗು ಉತ್ತಮ ದೊಡ್ಡ ಆಸನದಲ್ಲಿ ಕೂತಿದ್ದಾನೆ, ಸಿಂಹಾಸನದಲ್ಲಿ ಕೂತಿರುವ ನಿಮ್ಮ ಅಪ್ಪನ ತೊಡೆ ಮೇಲೆ ಕೂತಿದ್ದಾನೆ, ನಿನಗೂ ದೊಡ್ಡ ಸ್ಥಾನ ಬೇಕು ಅಂತಾದರೆ ಆರಾಧಯ ಅಧೋಕ್ಷಜ ಪಾದಪದ್ಮಂ, ಭಗವಂತನ ಪಾದಪದ್ಮ ಆರಾಧನೆ ಮಾಡು. ಯದಿ ಇಚ್ಛಸೆ ಅಧ್ಯಾಸನಂ, ಅಧಿಕವಾದ ಶ್ರೇಷ್ಠವಾದ ಆಸನ ಬಯಸೋದಾದರೆ ಭಗವಂತನ ಕಾಲಿಗೆ ಬೀಳು, ಪರಮಾತ್ಮನ ಪಾದಪದ್ಮ ಆರಾಧನೆ ಮಾಡು ಅಂತ ಒಳ್ಳೆಯ ಮಾತನ್ನು ಹೇಳಿದ್ಲು ಸುನೀತಿ. ಇದೇ ಸುನೀತಿ ಹೇಳಿದ ನೀತಿ. ಧ್ರುವ ತಾಯಿಯ ಮಾತು ಕೇಳಿ ಮನೆಯಿಂದ ಹೊರಟ. ಮನೆಯಲ್ಲಿದ್ದರೆ ಭಗವಂತನ ಪಾದಪದ್ಮಾರಾಧನೆ ನಡೆಯೋದಿಲ್ಲ. ಸುರುಚಿ ಅದಕ್ಕೂ ಬಿಡ್ತಾ ಇದ್ದಿಲ್ಲ.
ಧ್ರುವ ಏನು ಮಾಡಿದರೂ ತಪ್ಪು, ಎಲ್ಲಿ ಹೆಜ್ಜೆ ಇಟ್ಟರೂ ತಪ್ಪು, ಆ ರೀತಿ ಇತ್ತು ಪರಿಸ್ಥಿತಿ. ಆದ್ದರಿಂದ ಮನೆ ಬಿಟ್ಟು ಧ್ರುವ ಕಾಡಿಗೆ ಹೊರಟ. ಭಗವಂತನ ಪಾದಪದ್ಮ ಆರಾಧನೆ ಮಾಡೋಣ, ಒಳ್ಳೆಯ ಸ್ಥಾನವನ್ನು ಗಳಿಸೋಣ ಅಂತ. ತಾಯಿಯ ಮಾತು ಕೇಳಿ ಮನೆ ಬಿಟ್ಟು ಕಾಡಿಗೆ ಹೋದಾಗ ಅಕಸ್ಮಾತ್ ನಾರದರ ಭೇಟಿಯಾಯಿತು, ನಾರದರ ಸಮಾಗಮ ಆಯಿತು. ನಾರದರು ಧ್ರುವನ ಪರಿಸ್ಥಿತಿಯೆಲ್ಲ ತಿಳ್ಕೊಂಡು ಧ್ರುವನಿಗೆ ಉಪದೇಶ ಮಾಡ್ತಾರೆ. ನಿನಗೆ ದೇವರು ಕಾಣಬೇಕಾದರೆ, ಭಗವಂತನ ಪಾದಪದ್ಮ ಆರಾಧನೆ ಮಾಡಬೇಕಾದರೆ, ಪರಮಾತ್ಮನನ್ನು ಸಾಕ್ಷಾತ್ಕರಿಸ್ಕೊಳ್ಬೇಕಾದರೆ ಮಧುವನಕ್ಕೆ ಹೋಗು. ಯಮುನಾ ತೀರದಲ್ಲಿ ಮಧುವನ ಅಂತಿದೆ. ಸಾನ್ನಿಧ್ಯಂ ನಿತ್ಯದ ಹರೇಹೇ. ಯಮುನಾ ತೀರದ ಮಧುವನದಲ್ಲಿ, ಈಗ ಮಧುರಾ ಪಟ್ಟಣ, ಸಾನ್ನಿಧ್ಯಂ ನಿತ್ಯದ ಹರೇಹೇ, ಯಾವಾಗಲೂ ಪರಮಾತ್ಮನ ಸನ್ನಿಧಾನ ಇರ್ತದೆ. ಅಂಥ ಮಧುರಾ ಪಟ್ಟಣಕ್ಕೆ ಹೋಗಿ, ಮಧುವನಕ್ಕೆ ಹೋಗಿ ಭಗವಂತನ ಆರಾಧನೆ ಮಾಡು. ಏನು ಆರಾಧನೆ ಮಾಡೋದು ಅಂದರೆ ಜಪ ಮಾಡು. ಇದನ್ನೇ ನಾರದರು ಹೇಳಿದರು, ಜಪ ಮಾಡು. ದ್ವಾದಶಾಕ್ಷರ ಮಂತ್ರವನ್ನು ಉಪದೇಶ ಮಾಡಿದರು. ಓಂ ಓಂ ನಮೋ ಭಗವತೆ ವಾಸುದೇವಾಯ ಓಂ, ಈ ಮಂತ್ರ ಜಪ ಮಾಡು. ನಾರದರ ಉಪದೇಶದಿಂದ ಧ್ರುವ ಮಧುವನಕ್ಕೆ ಬಂದ. 6 ತಿಂಗಳು ತಪಸ್ಸು ಮಾಡಿದ. ಮೊದಲನೇ ತಿಂಗಳು ತಪಸ್ಸು ಮಾಡುವಾಗ ಆಹಾರ ಬಿಟ್ಟ, ಆಮೇಲೆ ಸೊಪ್ಪು ತಿಂತಾ ಇದ್ದ, ಅದನ್ನು ಬಿಟ್ಟ, ನೀರು ಕುಡಿತಿದ್ದ, ನೀರು ಬಿಟ್ಟ, ಒಂದೊಂದು ತಿಂಗಳಿಗೆ ಒಂದೊಂದನ್ನು ಬಿಟ್ಟು ಕೊನೆಗೆ ಉಸಿರಾಟವನ್ನು ಕೂಡ ಬಿಟ್ಟು ಪ್ರಾಣವಾಯು ನಿಗ್ರಹ ಮಾಡಿ ಒಂದು ತಿಂಗಳು ಪ್ರಾಣಾಯಾಮ ಮಾಡಿ ತಪಸ್ಸು ಮಾಡಿದ್ನಂತೆ. ಆಗ ಧ್ರುವನಿಗೆ ವಾಸುದೇವರೂಪಿ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದೆ. 6 ತಿಂಗಳಲ್ಲಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡ. ಆ ಪರಮಾತ್ಮನನ್ನು ನೋಡಿದ ಧ್ರುವನಿಗೆ ಸಂಭ್ರಮ ಆಗಿ ಮಾತೇ ಹೊರಡಲಿಲ್ಲ. ಬಹಳ ಸಂಭ್ರಮ ಆಯಿತು. 6 ತಿಂಗಳಿಗೆ ಭಗವಂತ ಕಂಡಾನು ಅಂತ ನಿರೀಕ್ಷೆನೂ ಇಲ್ಲ. ಪರಮಾತ್ಮ ಕಂಡ ಕೂಡಲೇ ಸಂಭ್ರಮದಿಂದ ಮಾತು ನಿಂತೋಯಿತು. ಅದನ್ನು ಏನೋ ಹೇಳಬೇಕು, ಏನೋ ಕೇಳಬೇಕು ಅಂತ ಹೊರಟಿದ್ದಾನೆ ಧ್ರುವ, ಬಾಯಿಯಲ್ಲಿ ಮಾತು ಬರ್ತಾ ಇಲ್ಲ. ಇದನ್ನು ತಿಳ್ಕೊಂಡು ವಾಸುದೇವರೂಪಿಯಾದ ಪರಮಾತ್ಮ ತನ್ನ ಕೈಯಲ್ಲಿರ್ತಕ್ಕಂಥ ಶಂಖದಿಂದ ಧ್ರುವನ ಕಪೋಲದ ಮೇಲೆ ಸ್ಪರ್ಶ ಮಾಡಿದ. ಶಂಖ ಸ್ಪರ್ಶ ಆದ ಕೂಡಲೇ ಮಾತು ಬಂತು. ಯಾಕೆ ಅಂದರೆ ಶಂಖದಲ್ಲಿ ಎಲ್ಲ ತೀರ್ಥಗಳ ಸನ್ನಿಧಾನ. ವಾಗೀಂದ್ರಿಯಾಭಿಮಾನಿ ಸುಪ್ತನಾಗಿದ್ದ. ಪರಮಾತ್ಮ ಬಂದ ಕೂಡಲೇ ಎಲ್ಲ ಇಂದ್ರಿಯಾಭಿಮಾನಿಗಳು ಕೂಡ ಗಡಿಬಿಡಿಯಾಗಿ ಸಂಭ್ರಮದಿಂದ ಸುಪ್ತರಾಗಿದ್ದರು. ವಾಗೀಂದ್ರಿಯಾಭಿಮಾನಿಯೂ ಕೂಡ ಸುಪ್ತನಾಗಿದ್ದ. ಮಲಗಿದವರನ್ನ ಎಬ್ಬಿಸಬೇಕಾದ್ರೆ ಸ್ವಲ್ಪ ನೀರು ಚಿಮುಕಿಸಿದರೆ ಸಾಕು. ಶಂಖ ಸ್ಪರ್ಶ ಆದ ಕೂಡಲೇ ಆ ವಾಗೀಂದ್ರಿಯಾಭಿಮಾನಿಗೆ ಎಚ್ಚರ ಆಯಿತು.
ಆ ವಾಗೀಂದ್ರಿಯಾಭಿಮಾನಿ ಅಗ್ನಿದೇವ ಪ್ರೇರಣೆ ಮಾಡಿದ. ಧ್ರುವನ ಬಾಯಿಂದ ಮಾತು ಬಂತು. ಅಲ್ಲಿಯವರೆಗೆ ಮಾತು ಬರಲಿಲ್ಲ. ಶಂಖಸ್ಪರ್ಶ ಆದ ಕೂಡಲೇ ಮಾತು ಬಂತು. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಸಂದರ್ಭೋಚಿತವಾಗಿ ಧ್ರುವ ಸ್ತೋತ್ರ ಮಾಡ್ತಾನೆ. ಸ್ವಾಮಿ, ಮಾತು ನಿಂತೋಗಿತ್ತು, ನೀನು ಶಂಖದಿಂದ ಸ್ಪರ್ಶ ಮಾಡಿ ನನ್ನ ಒಳಗಡೆ ಪ್ರವೇಶ ಮಾಡಿ ನೀನು ಪ್ರೇರಣೆ ಮಾಡಿದಿ. ಅಗ್ನಿದೇವ ಇಂದ್ರಿಯವನ್ನು ಪ್ರೇರಣೆ ಮಾಡಿದ, ಅದರಿಂದ ಮಾತು ಬರ್ತಾ ಇದೆ. ಇದರಿಂದ ನನಗೆ ತಿಳಿದ ತತ್ವ ಏನು ಅಂತಂದರೆ, ಮಾತು ಅಂದರೆ ಮಾತು ಮಾತ್ರ ಅಲ್ಲ, ಯಾವುದೇ ಇಂದ್ರಿಯ, ಜ್ಞಾನೇಂದ್ರಿಯ, ಕರ್ಮೇಂದ್ರಿಯ, ಕಾರ್ಯ ಅದರಲ್ಲಿ ತೊಡಗಬೇಕಾಗಿದ್ದರೆ ಭಗವಂತನ ಪ್ರೇರಣೆ ಆಗಬೇಕು. ಆ ತತ್ವಾಭಿಮಾನಿ ದೇವತೆಗಳು ಪ್ರೇರೇಪಿಸಬೇಕು, ಆಮೇಲೇನೇ ಕಾರ್ಯ ನಡೆಯೋದು. ಅನ್ಯಾಂಶ್ಚ ಹಸ್ತ ಚರಣ ಶ್ರವಣತ್ವಗಾದೀನ್, ಹಸ್ತ ಚರಣ ಕರ್ಮೇಂದ್ರಿಯಗಳು, ಶ್ರವಣತ್ವಗಾದೀನ್ ಜ್ಞಾನೇಂದ್ರಿಯಗಳು, ಸರ್ವೇಂದ್ರಿಯಕ್ಕೂ ಕೂಡ ಪರಮಾತ್ಮನೇ ಪ್ರೇರಕ. ಅದು ಧ್ರುವನಿಗೆ ತತ್ವ ಅರ್ಥ ಆಯಿತು. ಸರ್ವೇಂದ್ರಿಯ ಪ್ರೇರಕನಾದ ನಿನಗೆ ನಮೋ ನಮಃ ಅಂತ ನಮಸ್ಕಾರ ಮಾಡಿದರು. ಇದೇ ಗಾಯತ್ರಿ ಮಂತ್ರದ ಸಾರ. ಧಿಯೋ ಯೋ ನಃ ಪ್ರಚೋದಯಾತ್ ಅಂತಿದೆ. ಧಿಯ ಅಂತಂದರೆ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಾಭಿಮಾನಿ ದೇವತೆಗಳು. ನಃ ಪ್ರಚೋದಯಾತ್, ನಮ್ಮನ್ನು ಪ್ರೇರಣೆ ಮಾಡಬೇಕು. ಅಥವಾ ನಹ ಧಿಯ, ನಮ್ಮೊಳಗಿರುವ ತತ್ವಾಭಿಮಾನಿ ದೇವತೆಗಳನ್ನು ಯಾವ ಭಗವಂತನು ಪ್ರೇರಣೆ ಮಾಡ್ತಾನೋ ತಸ್ಯ ವರೇಣ್ಯಂ ರೂಪಂ ಧೀಮಹಿ. ಧಿಯ ಅಂತಂದರೆ ತತ್ವಾಭಿಮಾನಿ ದೇವತೆಗಳು, ಇಂದ್ರಿಯಾಭಿಮಾನಿ ದೇವತೆಗಳನ್ನು ಪರಮಾತ್ಮ ಪ್ರೇರಣೆ ಮಾಡ್ತಾನೆ, ನಮ್ಮ ಬುದ್ಧಿಯನ್ನು ಪ್ರೇರಣೆ ಮಾಡ್ತಾನೆ. ಅದನ್ನೇ ಧ್ರುವರಾಜರ ಕಥೆ ತಿಳಿಸ್ತಾ ಇದೆ. ಹೀಗೆ ಗಾಯತ್ರಿಯ ಸಾರ ಇದು. ಪ್ರಾಣಾನ್ನಮೋ ಭಗವತಿ, ಪ್ರಾಣ ಅಂದರೆ ಇಂದ್ರಿಯಗಳು, ಸಕಲೇಂದ್ರಿಯಗಳನ್ನು ಪ್ರೇರಣೆ ಮಾಡ್ತಕ್ಕಂಥ ನಿನಗೆ ನಮಸ್ಕಾರ ಅಂತ ನಮಸ್ಕಾರ ಮಾಡಿದ. ವಾಸುದೇವ ರೂಪಿಯಾದ ಪರಮಾತ್ಮ ಧ್ರುವನಿಗೆ ವರ ಕೊಟ್ಟ. ಮನೆಯಲ್ಲಿ ಅವಮಾನಿತನಾಗಿ ನೀನು ಬಂದಿದ್ದಿ, ಈಗ ನನ್ನನ್ನು ಆರಾಧನೆ ಮಾಡಿದಿ, ನನ್ನನ್ನು ವಾಸುದೇವ ಮಂತ್ರದಿಂದ ಜಪ ಮಾಡಿ ಒಲಿಸ್ಕೊಂಡಿದ್ದಿ, ಈಗ ಎಲ್ಲರೂ ನಿನಗೆ ಸತ್ಕಾರ ಮಾಡ್ತಾರೆ, ಮನೆಗೆ ಹೋಗು, ಯಾರು ತಿರಸ್ಕಾರ ಮಾಡಿದ್ರೋ ಅವರೇ ಸತ್ಕಾರ ಮಾಡ್ತಾರೆ ಅಂತ ಪರಮಾತ್ಮ ಕೊಟ್ಟು ಕಳಿಸಿದ, ವರ ಕೊಟ್ಟ. 36,000 ವರ್ಷಗಳ ಕಾಲ ನೀನು ಅಖಂಡ ಭೂಮಂಡಲದ ಅಧಿಪತಿಯಾಗಿರ್ತಿ. ಆ ಕಾಲದಲ್ಲಿ ಬೇಕಾದಷ್ಟು ಯಜ್ಞ ಯಾಗಗಳನ್ನು ಮಾಡಿ ಪರಮಾತ್ಮನ ಆರಾಧನೆ ಮಾಡು. ಆಮೇಲೆ ಅಂತರಿಕ್ಷದಲ್ಲಿ ಧ್ರುವಮಂಡಲದ ಆಧಿಪತ್ಯ ನಿನಗೆ ದೊರೀತದೆ, ಅಂತ್ಯದಲ್ಲಿ ಮೋಕ್ಷವನ್ನು ಕೂಡ ಕೊಡ್ತೇನೆ ಅಂತ ಇಷ್ಟು ಹೇಳಿ ಕಳಿಸಿದ.
ಧ್ರುವನಿಗೆ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ಉತ್ತಮ ಇದ್ದಾನಲ್ಲ, ಸುರುಚಿಯ ಮಗ, ಚಿಕ್ಕಮ್ಮನ ಮಗ ಉತ್ತಮ, ಅವನಿದ್ದಾಗ ನನಗೆಲ್ಲಿ 36,000 ವರ್ಷ ಸಿಂಹಾಸನಾಧಿಪತ್ಯ, ಅವನಿದ್ದಾಗ ನನಗೆ ಬಿಡ್ತಾನ ಅಂತ ತಲೆಯಲ್ಲಿ ಯೋಚನೆ ಮಾಡಿದ. ಇದು ಪರಮಾತ್ಮನಿಗೆ ಗೊತ್ತಾಯಿತು. ಭಗವಂತ ಹೇಳಿದ, ವಾಸುದೇವ ರೂಪಿ ಪರಮಾತ್ಮ, ನೀನು ಉತ್ತಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಿ, ತಲೆ ಕೆಡಿಸ್ಕೋಬೇಡ. ಅವನು ಕಾಡಿಗೆ ಹೋಗಿ ಯುದ್ಧ ಮಾಡಿ, ಯಾರ ಜೊತೆಗೋ ಯುದ್ಧ ಮಾಡಿ ಅವನು ಸತ್ತು ಹೋಗ್ತಾನೆ. ಉತ್ತಮ ಸತ್ತ ಮೇಲೆ ನಿನಗೆ ಯಾರೂ ಅಡ್ಡಿಯಾಗೋದಿಲ್ಲ, ನೀನೇ ರಾಜನಾಗ್ತಿ. ಮತ್ತೆ ಧ್ರುವನ ತಲೆಯಲ್ಲಿ ಬಂತು, ಉತ್ತಮ ಸತ್ತರೂ ಕೂಡ ಅವನ ಅಮ್ಮ ಇದ್ದಾಳಲ್ಲ, ನಾನೇ ರಾಣಿ ಆಗ್ತೇನೆ ಅಂದರೆ ಏನು ಮಾಡೋದು? ಮತ್ತೆ ಪರಮಾತ್ಮ ಹೇಳಿದ, ಈಗೋ ನೀನು ಮತ್ತೆ ಉತ್ತಮನ ತಾಯಿ ಬಗ್ಗೆ ತಲೆ ಕೆಡಿಸ್ಕೋತಾ ಇದ್ದಿ, ಮಗನನ್ನು ಹುಡ್ಕೊಂಡು ಬರ್ತೇನೆ ಅಂತ ಕಾಡಿಗೆ ಹೋಗಿ ದಾವಾಗ್ನಿಂ ಸಾ ಪ್ರವೇಕ್ಷತಿ, ಕಾಡಿಗಿಚ್ಚಿನಲ್ಲಿ ಸಿಗಾಕೊಂಡು ಅವಳು ಸಾಯ್ತಾಳೆ. ಯಾರೂ ನಿನಗೆ ಅಡ್ಡಿ ಮಾಡುವವರಿಲ್ಲ, ನೀನೇ 36,000 ವರ್ಷ ರಾಜನಾಗ್ತಿ ಅಂತ ಪರಮಾತ್ಮ ಕೊಟ್ಟು ಕಳಿಸಿದ. ಆಮೇಲೆ ಧ್ರುವ ಮನೆಗೆ ಬರ್ತಾನೆ. ಸುರುಚಿ ಸುನೀತಿ ಎಲ್ಲರೂ ಕೂಡ ತಿರಸ್ಕಾರ ಮಾಡಿದ ಸುರುಚಿಯೇ ಬಂದು ಧ್ರುವನನ್ನು ಎತ್ತಿ ಮುದ್ದಾಡ್ತಾಳೆ. ಧ್ರುವನೂ ಕೂಡ ಸುರುಚಿಗೆ ನಮಸ್ಕಾರ ಮಾಡಿದ, ಸುನೀತಿಗೆ ನಮಸ್ಕಾರ ಮಾಡಿದ. ಮುಂದೆ ಪರಮಾತ್ಮ ಹೇಳಿದಂತೆ ಅವನೇ ರಾಜನಾದ ಧ್ರುವ. ಈ ಧ್ರುವನ ಸಾಧನೆ ಮುಂದೆ 36,000 ವರ್ಷ ರಾಜ್ಯ ಪರಿಪಾಲನೆ ಮಾಡಿ, ಆ ಸಂದರ್ಭದಲ್ಲಿ ಮದುವೆಯಾಯಿತು ಧ್ರುವನಿಗೆ. ಅವನಿಗೆ ಕನ್ಯಾದಾನ ಮಾಡಿದ್ಯಾರು ಅಂದರೆ, ಅಂತರಿಕ್ಷದಲ್ಲಿ ಶಿಂಶುಮಾರ ಲೋಕ ಅಂತ ಒಂದು ಲೋಕ ಇದೆ. ಚೇಳಿನ ಆಕಾರದಲ್ಲಿ ಪರಮಾತ್ಮ ಇದ್ದಾನೆ, ವೃಶ್ಚಿಕ ಆಕಾರದಲ್ಲಿ, ಬಾಯಿ ಕೆಳಗಡೆ ಬಾಲ ಮೇಲ್ಗಡೆ, ಆ ರೀತಿ ಉಲ್ಟಾ ರೂಪದಿಂದ ಇದ್ದಾನೆ. ಆ ಬಾಲದ ತುದಿಯ ಪಾಯಿಂಟೇ ಧ್ರುವಮಂಡಲ. ಶಿಂಶುಮಾರನ ಅಂದರೆ ಚೇಳಿನ ಬಾಲದ ತುದಿ ಧ್ರುವಮಂಡಲ, ಅಲ್ಲಿ ಅಧಿಪತಿಯಾಗಿರ್ತಾನೆ ಧ್ರುವ. ಆ ಶಿಂಶುಮಾರ ನಾಮಕ ಪರಮಾತ್ಮನ ಮಗಳೇ ಭ್ರಮಿ. ಆ ಭ್ರಮಿಯನ್ನು ಧ್ರುವ ಮದುವೆ ಮಾಡಿಕೊಂಡ. ಪರಮಾತ್ಮ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದ. ಭಗವಂತ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ದು ನೋಡಿ ವಾಯುದೇವರು ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಿದರು. ಯತ್ರ ಹರಿಹಿ ತತ್ರ ವಾಯು, ವಾಯುದೇವರ ಮಗಳು ಇಳ. ಹೀಗೆ ಧ್ರುವರಾಜರಿಗೆ ಇಬ್ಬರು ಪತ್ನಿಯರಾದರು, ಭ್ರಮಿ ಮತ್ತು ಇಳ. ಇವರು ಹರಿವಾಯುಗಳ ಮಕ್ಕಳು. ಅವರನ್ನು ಮದುವೆ ಮಾಡಿಕೊಂಡು 3 ಜನ ಮಕ್ಕಳನ್ನು ಪಡಿತಾನೆ ಧ್ರುವ. ಇದರ ಧ್ರುವನ ಈ ಏಳಿಗೆಯ ಸಂದೇಶ ಏನು ಅಂತಂದರೆ, ತಾಯಿಯಂದರು ಮಕ್ಕಳಿಗೆ ಹೇಳಬೇಕು, ಭಗವಂತನ ಪಾದಪದ್ಮ ಆರಾಧನೆ ಮಾಡು. ಮಕ್ಕಳಿಗೆ ಭಾಗವತ ಹೇಳುವ ಕಿವಿ ಮಾತು ಜಪ ಮಾಡ್ರಿ. ಧ್ರುವ ಸಾಧನೆ ಮಾಡಿದ್ದು ಜಪದಿಂದ. ಜಪೇನ ಇವತ್ತು ಸಂಸಿದ್ಧಿ ಅಂತಾರೆ, ಜಪ ಮಾಡಿ ಸಿದ್ಧಿ ಪಡ್ಕೊಂಡ ಧ್ರುವ. ಆಮೇಲೆ 36,000 ವರ್ಷ ರಾಜ್ಯ ಪರಿಪಾಲನೆ ಮಾಡಿದ.
ಮೂರು ಜನ ಮಕ್ಕಳಲ್ಲಿ ವತ್ಸರ ಅನ್ನುವನು ರಾಜನಾದ. ಉಳಿದ ಇಬ್ಬರು ಅಧ್ಯಾತ್ಮ ಮಾರ್ಗ ಹಿಡಿದರು. ವತ್ಸರಂ ಭೂಪತಿಂ ಚಕ್ರುಹು, ವತ್ಸರ ರಾಜನಾಗ್ತಾನೆ. ಧ್ರುವ ಯೋಚನೆ ಮಾಡಿದ, 36,000 ವರ್ಷ ಆಯಿತು ಈ ಪ್ರಪಂಚ ಇಷ್ಟೇ ಅಂತ ಅಂದ್ಕೊಂಡ. ಅದೇ ನೀರು ಕುಡಿಬೇಕು, ಅದೇ ಅಕ್ಕಿ ಅನ್ನ ಊಟ ಮಾಡಬೇಕು, ಅದೇ ಮುಖಗಳನ್ನೇ ನೋಡಬೇಕು, ಯಾವುದೂ ಹೊಸ್ತಿಲ್ಲ. ನಿನ್ನೆ ಹಾಗೆ ಇವತ್ತಿನ ಜೀವನ, ಇವತ್ತಿನ ಹಾಗೆ ನಾಳೆ ಜೀವನ, ಅದೇ ಮುಖನೇ ನೋಡಬೇಕು ಬೆಳಗ್ಗೆದ್ದು, ಅವರೇ ಅದೇ ಮುಖ, ಅದೇ ಊಟ, ಅದೇ ನೀರು, ಬೇರೆ ಬೇರೆ ನೀರು ಕುಡಿಲಿಕ್ಕಾಗಲ್ಲ, ಅದೇ ನೀರು, ಅದೇ ಜನ. ಸ್ವಾರಸ್ಯ ಇಲ್ಲ ಇದರಲ್ಲಿ. ಭಗವಂತನ ಲೋಕವನ್ನು ಬಯಸಬೇಕು, ಮೋಕ್ಷ ಬಯಸಬೇಕು. ಅದು ನಿತ್ಯ ನೂತನವಾಗಿ ಕಾಣಿಸ್ತದೆ. ಕ್ಷಣೇ ಕ್ಷಣೇ, ಕ್ಷಣ ಕ್ಷಣಕ್ಕೂ ಕೂಡ ಪರಮಾತ್ಮ ವಿಚಿತ್ರ ರೂಪದಿಂದ ಆನಂದ ಉಂಟು ಮಾಡ್ತಾನೆ, ನಾನಾ ರೀತಿಯಾಗಿ ಕಾಣಿಸ್ತಾನೆ ಪರಮಾತ್ಮ. ಆಶ್ಚರ್ಯ ರತ್ನೇಶ್ವಧಿಕಂ ಜಗತ್ರಯೇಪಿ ಆಶ್ಚರ್ಯಮಾಶ್ಚರ್ಯಮಹೋ ಮುಹುರ್ಮುಹುಃ ಸೌಂದರ್ಯ ಸಾರೈಕರ ಸಂರಮಾಪತೇ ರೂಪಂ ಸದಾನಂದಯತೀಹ ಮೋಕ್ಷಿಣಃ. ಪರಮಾತ್ಮನ ರೂಪ ಆಶ್ಚರ್ಯರತ್ನೇಶ್ವಧಿಕಂ ಜಗತ್ರಯೇಪ್ಯಾಶ್ಚರ್ಯಂ, ಕ್ಷಣ ಕ್ಷಣಕ್ಕೂ ಕೂಡ ಆಶ್ಚರ್ಯ ಆಗ್ತದೆ. ಮತ್ತೆ ನೋಡಬೇಕು, ಮತ್ತೆ ನೋಡಬೇಕು, ಬೇರೆ ಬೇರೆ ರೀತಿ ಕಾಣಿಸ್ತಾನೆ. ಉಡುಪಿ ಕೃಷ್ಣನನ್ನು ಶ್ರೀಗಳವರು ಅಲಂಕಾರ ಮಾಡಿದರೆ ನಿನ್ನೆ ಇದ್ದಾಗೆ ಇವತ್ತಿಲ್ಲ, ಇವತ್ತಿನ ಅಲಂಕಾರ ನಾಳೆ ಇಲ್ಲ. ದಿನ ದಿನ ಅದು ಕುತೂಹಲ, ಇವತ್ತೇನು ಅಲಂಕಾರ ಹೇಗಿದೆ ನೋಡೋಣ ಅಂತ ಬರ್ತಾರಲ್ಲ. ಆ ರೀತಿ ಅಲಂಕಾರಗಳು ಮಾಡಿದರೇನೇ ಕ್ಷಣ ಕ್ಷಣಕ್ಕೆ ಭಗವಂತ ವ್ಯತ್ಯಾಸವಾಗಿ ಕಾಣ್ತಾನೆ, ಆಶ್ಚರ್ಯಕರವಾಗಿ ಕಾಣಿಸ್ತಾನೆ. ಮೋಕ್ಷದಲ್ಲಿ ಹೇಗಿರಬೇಡ. ಆದ್ದರಿಂದ ಧ್ರುವರಾಜರು ಯೋಚನೆ ಮಾಡಿದರು, ಇದು ಸ್ವಾರಸ್ಯ ಇಲ್ಲ ಸಂಸಾರ, ಭಗವಂತನ ಲೋಕಕ್ಕೆ ಹೋಗಬೇಕು. ಕ್ಷಣ ಕ್ಷಣಕ್ಕೆ ಪರಮಾತ್ಮ ನವನವೀನನಾಗಿ ಕಾಣಿಸ್ತಾನೆ, ನಿತ್ಯ ನೂತನನಾಗಿ ಕಾಣಿಸ್ತಾನೆ. ಆ ಸಾರ, ಆ ಸೌಂದರ್ಯವನ್ನು ನಾವು ನೋಡಿ, ಮಹತ್ವವನ್ನು ನೋಡಿ ಆನಂದ ಪಡಬೇಕು ಅಂತ ಹೇಳಿ ವಿಚಾರ ಮಾಡಿ ವತ್ಸರನಿಗೆ ರಾಜ್ಯ ಪರಿಪಾಲನೆ ಜವಾಬ್ದಾರಿ ಕೊಟ್ಟು ತಾನು ಬದರಿಕಾಶ್ರಮಕ್ಕೆ ಹೋಗಿ ಅಲಕನಂದಾ ನದಿ ತೀರದಲ್ಲಿ ಅಷ್ಟಾಂಗ ಯೋಗ ನಿರತನಾಗಿದ್ದ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ, ಧ್ಯಾನ, ಸಮಾಧಿ ಅಂತ 8 ಯೋಗ, ಅದರಲ್ಲಿ ನಿರತನಾಗಿ ಕಾಲಹರಣ ಮಾಡ್ತಿದ್ದ. ಅಷ್ಟೊತ್ತಿಗೆ ದೇವಲೋಕದಿಂದ ವಿಮಾನ ಬಂತು. ದೇವದೂತರು ಧ್ರುವನನ್ನು ಧ್ರುವಮಂಡಲಕ್ಕೆ ಕರ್ಕೊಂಡು ಹೋದರು. ಹೀಗೆ ಧ್ರುವರಾಜರು ಬಹಳ ಅದ್ಭುತವಾಗಿರ್ತಕ್ಕಂಥ ಚಾರಿತ್ರೋಪೇತರು. 6 ತಿಂಗಳಲ್ಲಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡವರು.